ಕೈ ಮೇಲೆತ್ತಿ ತಟ್ಟಿದ ಚಪ್ಪಾಳೆ ಭಗವಂತನ ಪಾದ ಮುಟ್ತಂಗೆ. ಈಗ ಒಳ್ಳೇದಾಗ್ಲಿ. ಅಲ್ಲೂ ಮಧ್ಯೆ ಒಂದಿಷ್ಟು ಜನ ಕೈ ಮ್ಯಾಕೆ ಎತ್ತಲಿಲ್ಲ. ಹ್ಞೂ, ಅದು ಬೇರೆ ಕೈ ಎತ್ಕೊ ಕೂತ್ಕೋ. ಇಲ್ಲಿ ಕಾಸು ಕೊಟ್ಟು ಕರ್ಸವ್ರೆ, ಆಡ್ಬಿಟ್ಟು ಕುಣ್ದ್ಬಿಟ್ಟು ನೆಗೆದ್ಬಿಟ್ಟು ಹೋಗ್ಬೇಕಾದ ಅವನು. ನನಗೂ ಅದಕ್ಕೂ ಸಂಬಂಧ ಏನು? ಸದ್ಯ ಬಂದು ಕೂತೀವಲ್ಲ ಅಂತ ನೀವು ಸೋಂಬೇರಿತನ ಬರ್ಬಾದ್ ಕಣವ, ಚಟುವಟಿಕೆ ಇರಬೇಕು ದೇಹ. ಸೋಂಬೇರಿತನ ಬಂದು ಹಿಂಗ ಆಗದೆ ಕೇರುದು, ಬೀಸುದು, ಕುಟ್ಟುದು, ತೆಗಿದು, ಒಗಿದು, ಬಗಿದ ಬಿಟ್ಬಿಟ್ಟು ಸ್ವಿಚ್ ಹಾಕುದ್ ಕಲ್ತ್ಕೊಂಡು ಯಾವ ಥರ ಆಗಿರೋದೆಲ್ಲ. ಈಗ ಶ್ರಮ ಮಾತ್ರ ಬೇಡ, ಶ್ರಮ ಮಾತ್ರ ಬೇಡ, ಆರೋಗ್ಯ ಸೂಪರ್ ಆಗಿರ್ಬೇಕು ಅಂತಲ್ವ ಎಲ್ರೂ. ಒಳಕಲ್ಲ ಕಾಂಕ್ರೀಟ್ ಹಾಕಿ ಮುಚ್ಬಿಟ್ಟು, ರಾಗಿ ಕಲ್ಲ ಸಂದ್ಗೆ ಹಚ್ಬಿಟ್ಟು, ಒನಕೆಯ ಹೊಲಗೊಟ್ಬಿಟ್ಟು ಒತ್ತರೆದ್ದು ವಾಕಿಂಗ್ ಮಾಡೋಕ್ ಹೋಯ್ತ್ರಿ ಎಲ್ರು ಒಂದ್ ಕಡೆಯಿಂದ. ಅವೆಡ್ ಕಲ್ಲು ಮಡಿಕೊಂಡಿದ್ರೆ ಆಯ್ತಿರ್ಲಿಲ್ವ? ಅವೆಡ್ ಕಲ್ಲ, ರಾಗಿ ಕಲ್ನು ಒಳಕಲ್ನು ಸೂಪರ್ ಆಗಿರ್ತಿದ್ವು ನಾವು. ಏನೋ ಈ ಟೈಮ್ ಸಿಕ್ತು ನಿಮಗೆಲ್ಲ, ಸ್ವಲ್ಪ ಆರೋಗ್ಯ ಚೆನ್ನಾಗಿರ್ಲಿ ಅಂತ ಕೈ ಮ್ಯಾಕೆ ಚಪ್ಪಾಳಿ ಹೊಡಿರವ ಅಂದ್ರೆ ನೀವು ರಗ್ಗೊಳಗಿನ ಕೈನ ಈಚೆಗೆ ತೆಗೆದೆ ಕೂತ್ಬಿಟ್ರಲ್ಲ. ಆಗ್ಲಿ ಬಿಡ್ರವ, ನೀವು ಕುಂತ್ರದೇ ಹೆಚ್ಚುಗಾರಿಕೆ, ನೀವು ಕುಂತ್ರದೇ ನನ್ನ ಪುಣ್ಯ ಇವತ್ತು. ಸಾವಣಿ ಸುಬ್ರಹ್ಮಣ್ಯ ಬಿಟ್ಬಿಟ್ಟು ಇಲ್ಲಿ ಬಂದು ಕೂತಿದ್ದೀರಿ, ಸುಮ್ಮನೆ ಆಡ್ಬೇಕಷ್ಟೆ ನಾನು. ಒಳ್ಳೇದಾಗಲಿ ತಾಯಿ, ನಗ್ನಗ್ತಾ ಕೂತ್ಕೊಳ್ಳಿ, ಆನಂದವಾಗಿ ಕೂತ್ಕೊಳ್ಳಿ. ಯಾಕೆ ಗೊತ್ತಾ? ದೇವಸ್ಥಾನ ಕಟ್ಟಿದ್ದೀರಿ, ಸಾವಿರಾರು ಜನಕ್ಕೆ ಅನ್ನ ಹಾಕಿದ್ದೀರಿ, ಒಳ್ಳೆ ಕೆಲಸ ಮಾಡಿದ್ದೀರಿ, ನಗ್ನಗ್ತಾ ಕೂತ್ಕೊಳ್ಳಿ. 12 ಮನೆ ಹಾಳು ಮಾಡಿದ್ರಲ್ಲ ಅಲ್ಕಿಸ್ಕ ಓಡಾಡ್ತಾ ಕೂತವ್ರು ರೋಡಲ್ಲಿ, ನೀವ್ ಯಾಕೆ ಹಿಂಗೆ ಕೂತಿದ್ದೀರಿ? ನೀವು ನಗಬೇಕು. ಒಳ್ಳೆ ಕೆಲಸ ಮಾಡ್ರು, ಸಾರ್ಥಕ ಭಾವ ಬಂದಿದೆ ನಿಮಗೆ. ಹನುಮಂತ ದೇವರು, ಶ್ರೀರಾಮ, ಇವತ್ತಲ್ಲ ನಾಳೆ ಎಲ್ಲ 100 ಸರ್ಕಾರ ಬಂದು ಬದಲಾದ್ರು ರಾಮರಾಜ್ಯ ಮಾಡ್ತೀವಿ, ರಾಮರಾಜ್ಯ ಮಾಡ್ತೀವಿ ಅನ್ನಬೇಕು. ಯಾಕನ್ನಬೇಕು ಗೊತ್ತಾ? ರಾಮನೇ ಆದರ್ಶ ಪುರುಷ. ಎಲ್ಲ ಬೈತ ರಾಮನ್ನ, ಕಟ್ಕೊಂಡು ಹಿಡ್ತಿ ಕಾಡು ಕಳಿಸ್ಬಿಟ್ಟ ಅವನು ರಾಮಚಂದ್ರ ಅಂತ, ಕಟ್ಕೊಂಡು ಹಿಡ್ತಿ ಕಾಡು ಕಳಿಸ್ಬಿಟ್ಟ ಅವನೆಂತ ದೇವ್ರೇ ಹೋಗ ನೀನು ಅಂತ ಬೈತಾರೆ. ರಾಮಚಂದ್ರ ರಾಜನಾಗಿದ್ದ, ಅಯೋಧ್ಯೆಗೆ ರಾಜನಾಗಿದ್ದ. ರಾಮಚಂದ್ರ ರಾಜ್ಯ ಪರಿಪಾಲನೆ ಮಾಡ್ತಾ ಇರ್ಬೇಕಾದ್ರೆ ಗೂಢಾಚಾರರು ಅಂತ, ಅಂದ್ರೆ ಯಾರಿಗೂ ಗೊತ್ತಿಲ್ದಂಗೆ ಬೀದಿ ಬೀದಿ ಸುತ್ಕೊಂಡು ಎಲ್ಲಿ ಕುಂದು ಕೊರತೆ ಅದೇ, ಎಲ್ಲಿ ಜಗಳ ಅದೇ, ಎಲ್ಲಿ ದ್ವೇಷ ಅದೇ ತಂದೆ ಮುಟ್ಟಿಸ್ತಿದ್ರು ವರದಿ. ಒಬ್ಬ ಮುಟ್ಟಿಸ್ತಾ ವಿಷಯ ಏನಂತ, ನಾನು ಹೋಗ್ತಾ ಇದ್ದೆ ಸ್ವಾಮಿ, ಒಂದು ಗುಡಿಸಲಲ್ಲಿ ಗಂಡ ಹೆಂಡತಿ ಜಗಳ ಮಾಡ್ತಾ ಇದ್ರು. ಆ ಹೆಂಡತಿ ಎಲ್ಲೋ ತವ್ರ ಮನೆಗೆ ಹೋಗಿ ಬರು ತಡವಾಯ್ತಂತೆ. ಅದಕ್ಕೆ ಆ ಮನೆ ಯಜಮಾನ ಅಂದ, ಹೋಗೋಗಿ ನಿನ್ ತವ್ರ ಮಲ್ಲೇ ಇರು, ಬಿಟ್ಟ ಎಂಡ್ರ ಕೂಡಿ ಬಾಳುವ ರಾಮ ನಾನಲ್ಲ ಅಂದ ಸ್ವಾಮಿ ಅಂತ ಹೇಳ್ದ. ಅವನು ಹೇಳಿದ ಮಾತು ಶ್ರೀರಾಮಚಂದ್ರನ ಮನಸ್ಸೊಕ್ಕು ಬಿಡ್ತು. ಅಲ್ಲಿಗೆ ರಾಕ್ಷಸ ಬಂಧನದಲ್ಲಿದ್ದಂಥ ನನ್ನ ಪತ್ನಿ ಜೊತೆ ನಾನು ಬಾಳೋದು ನನ್ನ ರಾಜ್ಯದ ಒಬ್ಬ ಪ್ರಜೆಗೆ ಇಷ್ಟ ಇಲ್ಲ ಅಂದ ಮೇಲೆ, ನನ್ನ ರಾಜ್ಯದ ಒಬ್ಬ ಪ್ರಜೆಗೆ ಇಷ್ಟ ಇಲ್ಲ, ನಾನು ರಾಜನಾಗಿ ನಾನೊಬ್ಬನೇ ಆಗಿದ್ರೆ, ನಾ ಸಾಮಾನ್ಯವಾದ ವ್ಯಕ್ತಿ ಆಗಿದ್ರೆ ನಿನ್ನ ಮಾತು ನಾನೇ ಕೇಳಬೇಕು ಅಂತಿದ್ದೆ. ಆದ್ರೆ ನಾನು ರಾಜ್ಯದ ರಾಜ, ಈಗ ಅವನ ಮಾತಕ್ಕೂ ನಾ ಬೆಲೆ ಕೊಡ್ಲೇಬೇಕನಪ್ಪ. ಅದಕ್ಕೆ ಸೀತೆ ಕಾಡಿಗೆ ಬಿಟ್ಟು ಬಾ ಅಂದ ಅವನು. ಸೀತೆ ಕಾಡಿಗೆ ಬಿಟ್ಟು ಬಾ ಅಂದ.
ಯಾಕೆ ಬಿಟ್ಟು ಬಾ ಅಂದ? ಅದಕ್ಕೂ ಒಂದು ಕಾರಣ ಇದೆ ರೀ. ಸುಮ್ಮ ಸುಮ್ಮನೆ ಬಿಟ್ಟು ಬಾ ಅಂದಿಲ್ಲ ಶ್ರೀರಾಮಚಂದ್ರ, ಸುಮ್ಮ ಸುಮ್ಮನೆ ಬಿಟ್ಟು ಬಾ ಅಂದಿಲ್ಲ. ಅದಕ್ಕೂ ಒಂದು ಸ್ಪಷ್ಟವಾದ ಕಾರಣ ಇದೆ. ಸೀತಾಮಾತೆ ತುಂಬಿದ ಬಸ್ರಿಯಾಗಿದ್ದಾಗ ಸೀಮಂತ ಮಾಡಿದ್ರು. ಸೀಮಂತ ಮಾಡಿ ಬಂದು ಶ್ರೀರಾಮಚಂದ್ರನ ಪಾದ ಮುಟ್ಟಿದ್ಲು. ಅದಕ್ಕೆ ಶ್ರೀರಾಮ ಹೇಳ್ದ, ತುಂಬ ಗರ್ಭ ಕೈ ಮೇಲೆ ತಟ್ಟಿದ ಚಪ್ಪಾಳೆ ಭಗವಂತನ ಪಾದ ಮುಟ್ತಂಗೆ ಈಗ ಒಳ್ಳೇದಾಗ್ಲಿ. ಅಲ್ಲೂ ಮಧ್ಯೆ ಒಂದಿಷ್ಟು ಜನ ಕೈ ಮ್ಯಾಕೆ ಎತ್ತಲಿಲ್ಲ. ಹ್ಞೂ, ಅದು ಬೇರೆ ಕೈ ಎತ್ಕ ಕೂತ್ಕೋ ಇಲ್ಲಿ. ಕಾಸು ಕೊಟ್ಟು ಕರ್ಸವ್ರೆ, ಆಡ್ಬಿಟ್ಟು ಕುಣ್ದ್ಬಿಟ್ಟು ನೆಗೆದ್ಬಿಟ್ಟು ಹೋಗ್ಬೇಕಾದ ಅವನು. ನನಗೂ ಅದಕ್ಕೂ ಸಂಬಂಧ ಏನು? ಸದ್ಯ ಬಂದು ಕೂತೀವಲ್ಲ ಅಂತ ನೀವು ಸೋಂಬೇರಿತನ ಬರ್ಬಾರ್ದು ಕಣವ, ಚಟುವಟಿಕೆ ಇರಬೇಕು. ದೇಹ ಸೋಂಬೇರಿತನ ಬಂದು ಹಿಂಗ ಆಗದೆ ಕೇರುದು, ಬೀಸುದು, ಕುಟ್ಟುದು, ತೆಗಿದು, ಒಗಿದು, ಬಗಿದ ಬಿಟ್ಬಿಟ್ಟು ಸ್ವಿಚ್ ಹಾಕುದು ಕಲ್ತ್ಕೊಂಡು ಯಾವ ಥರ ಆಗಿರೋದೆಲ್ಲ ಈಗ. ಶ್ರಮ ಮಾತ್ರ ಬೇಡ, ಶ್ರಮ ಮಾತ್ರ ಬೇಡ, ಆರೋಗ್ಯ ಸೂಪರ್ ಆಗಿರ್ಬೇಕು ಅಂತಲ್ವ ಎಲ್ರೂ. ಒಳಕಲ್ಲ ಕಾಂಕ್ರೀಟ್ ಹಾಕಿ ಮುಚ್ಬಿಟ್ಟು, ರಾಗಿ ಕಲ್ಲ ಸಂದ್ಗೆ ಹಚ್ಬಿಟ್ಟು, ಒನಕೆಯ ಹೊಲಗೊಟ್ಬಿಟ್ಟು ಒತ್ತರೆದ್ದು ವಾಕಿಂಗ್ ಮಾಡೋಕ್ ಹೋಯ್ತ್ರಿ ಎಲ್ರು ಒಂದ್ ಕಡೆಯಿಂದ. ಅವೆಡ್ ಕಲ್ಲು ಮಡಿಕೊಂಡಿದ್ರೆ ಆಯ್ತಿರ್ಲಿಲ್ವ? ಅವೆಡ್ ಕಲ್ಲ, ರಾಗಿ ಕಲ್ನು ಒಳಕಲ್ನು ಸೂಪರ್ ಆಗಿರ್ತಿದ್ವು ನಾವು. ಏನೋ ಈ ಟೈಮ್ ಸಿಕ್ತು ನಿಮಗೆಲ್ಲ, ಸ್ವಲ್ಪ ಆರೋಗ್ಯ ಚೆನ್ನಾಗಿರ್ಲಿ ಅಂತ ಕೈ ಮ್ಯಾಕೆ ಚಪ್ಪಾಳಿ ಹೊಡಿರವ ಅಂದ್ರೆ ನೀವು ರಗ್ಗೊಳಗಿನ ಕೈನ ಈಚೆಗೆ ತೆಗೆದೆ ಕೂತ್ಬಿಟ್ರಲ್ಲ. ಆಗ್ಲಿ ಬಿಡ್ರವ, ನೀವು ಕುಂತ್ರದೇ ಹೆಚ್ಚುಗಾರಿಕೆ, ನೀವು ಕುಂತ್ರದೇ ನನ್ನ ಪುಣ್ಯ ಇವತ್ತು. ಸಾವಣಿ ಸುಬ್ರಹ್ಮಣ್ಯ ಬಿಟ್ಬಿಟ್ಟು ಇಲ್ಲಿ ಬಂದು ಕೂತಿದ್ದೀರಿ, ಸುಮ್ಮನೆ ಆಡ್ಬೇಕಷ್ಟೆ ನಾನು. ಒಳ್ಳೇದಾಗಲಿ ತಾಯಿ, ನಗ್ನಗ್ತಾ ಕೂತ್ಕೊಳ್ಳಿ, ಆನಂದವಾಗಿ ಕೂತ್ಕೊಳ್ಳಿ. ಯಾಕೆ ಗೊತ್ತಾ? ದೇವಸ್ಥಾನ ಕಟ್ಟಿದ್ದೀರಿ, ಸಾವಿರಾರು ಜನಕ್ಕೆ ಅನ್ನ ಹಾಕಿದ್ದೀರಿ, ಒಳ್ಳೆ ಕೆಲಸ ಮಾಡಿದಿರಿ, ನಗ್ನಗ್ತಾ ಕೂತ್ಕೊಳ್ಳಿ. 12 ಮನೆ ಹಾಳು ಮಾಡಿದ್ರಲ್ಲ ಅಲ್ಕಿಸ್ಕ ಓಡಾಡ್ತಾ ಕೂತವ್ರು ರೋಡಲ್ಲಿ, ನೀವ್ ಯಾಕೆ ಹಿಂಗೆ ಕೂತಿದ್ದೀರಿ? ನೀವು ನಗಬೇಕು. ಒಳ್ಳೆ ಕೆಲಸ ಮಾಡ್ರು, ಸಾರ್ಥಕ ಭಾವ ಬಂದಿದೆ ನಿಮಗೆ. ಹನುಮಂತ ದೇವರು, ಶ್ರೀರಾಮ, ಇವತ್ತಲ್ಲ ನಾಳೆ ಎಲ್ಲ 100 ಸರ್ಕಾರ ಬಂದು ಬದಲಾದ್ರು ರಾಮರಾಜ್ಯ ಮಾಡ್ತೀವಿ, ರಾಮರಾಜ್ಯ ಮಾಡ್ತೀವಿ ಅನ್ನಬೇಕು. ಯಾಕೆ ಅನ್ನಬೇಕು ಗೊತ್ತಾ? ರಾಮನೇ ಆದರ್ಶ ಪುರುಷ. ಎಲ್ಲ ಬೈತ ರಾಮನ್ನ, ಕಟ್ಕೊಂಡು ಹಿಡ್ತಿ ಕಾಡು ಕಳಿಸ್ಬಿಟ್ಟ ಅವನು ರಾಮಚಂದ್ರ ಅಂತ, ಕಟ್ಕೊಂಡು ಹಿಡ್ತಿ ಕಾಡು ಕಳಿಸ್ಬಿಟ್ಟ ಅವನೆಂತ ದೇವ್ರೇ ಹೋಗ ನೀನು ಅಂತ ಬೈತಾರೆ. ರಾಮಚಂದ್ರ ರಾಜನಾಗಿದ್ದ, ಅಯೋಧ್ಯೆಗೆ ರಾಜನಾಗಿದ್ದ. ರಾಮಚಂದ್ರ ರಾಜ್ಯ ಪರಿಪಾಲನೆ ಮಾಡ್ತಾ ಇರ್ಬೇಕಾದ್ರೆ ಗೂಢಾಚಾರರು ಅಂತ, ಅಂದ್ರೆ ಯಾರಿಗೂ ಗೊತ್ತಿಲ್ದಂಗೆ ಬೀದಿ ಬೀದಿ ಸುತ್ಕೊಂಡು ಎಲ್ಲಿ ಕುಂದು ಕೊರತೆ ಅದೇ, ಎಲ್ಲಿ ಜಗಳ ಅದೇ, ಎಲ್ಲಿ ದ್ವೇಷ ಅದೇ ತಂದೆ ಮುಟ್ಟಿಸ್ತಿದ್ರು ವರದಿ. ಒಬ್ಬ ಮುಟ್ಟಿಸ್ತಾ ವಿಷಯ ಏನಂತ, ನಾನು ಹೋಗ್ತಾ ಇದ್ದೆ ಸ್ವಾಮಿ, ಒಂದು ಗುಡಿಸಲಲ್ಲಿ ಗಂಡ ಹೆಂಡತಿ ಜಗಳ ಮಾಡ್ತಾ ಇದ್ರು. ಆ ಹೆಂಡತಿ ಎಲ್ಲೋ ತವ್ರ ಮನೆಗೆ ಹೋಗಿ ಬರು ತಡವಾಯ್ತಂತೆ. ಅದಕ್ಕೆ ಆ ಮನೆ ಯಜಮಾನ ಅಂದ, ಹೋಗೋಗಿ ನಿನ್ ತವ್ರ ಮಲ್ಲೇ ಇರು, ಬಿಟ್ಟ ಎಂಡ್ರ ಕೂಡಿ ಬಾಳುವ ರಾಮ ನಾನಲ್ಲ ಅಂದ ಸ್ವಾಮಿ ಅಂತ ಹೇಳ್ದ.
ಅವನು ಹೇಳಿದ ಮಾತು ಶ್ರೀರಾಮಚಂದ್ರನ ಮನಸ್ಸೊಕ್ಕು ಬಿಡ್ತು. ಅಲ್ಲಿಗೆ ರಾಕ್ಷಸ ಬಂಧನದಲ್ಲಿದ್ದಂಥ ನನ್ನ ಪತ್ನಿ ಜೊತೆ ನಾನು ಬಾಳೋದು ನನ್ನ ರಾಜ್ಯದ ಒಬ್ಬ ಪ್ರಜೆಗೆ ಇಷ್ಟ ಇಲ್ಲ ಅಂದಮೇಲೆ, ನನ್ನ ರಾಜ್ಯದ ಒಬ್ಬ ಪ್ರಜೆಗೆ ಇಷ್ಟ ಇಲ್ಲ, ನಾನು ರಾಜನಾಗಿ ನಾನೊಬ್ಬನೇ ಆಗಿದ್ರೆ, ನಾ ಸಾಮಾನ್ಯವಾದ ವ್ಯಕ್ತಿ ಆಗಿದ್ರೆ ನಿನ್ನ ಮಾತು ನಾನೇ ಕೇಳಬೇಕು ಅಂತಿದ್ದೆ. ಆದ್ರೆ ನಾನು ರಾಜ್ಯದ ರಾಜ, ಈಗ ಅವನ ಮಾತಿಗೂ ನಾ ಬೆಲೆ ಕೊಡ್ಲೇಬೇಕನಪ್ಪ. ಅದಕ್ಕೆ ಸೀತೆ ಕಾಡಿಗೆ ಬಿಟ್ಟು ಬಾ ಅಂದ ಅವನು. ಸೀತೆ ಕಾಡಿಗೆ ಬಿಟ್ಟು ಬಾ ಅಂದ. ಯಾಕೆ ಬಿಟ್ಟು ಬಾ ಅಂದ? ಅದಕ್ಕೂ ಒಂದು ಕಾರಣ ಇದೆ ರೀ. ಸುಮ್ಮ ಸುಮ್ಮನೆ ಬಿಟ್ಟು ಬಾ ಅಂದಿಲ್ಲ ಶ್ರೀರಾಮಚಂದ್ರ, ಸುಮ್ಮ ಸುಮ್ಮನೆ ಬಿಟ್ಟು ಬಾ ಅಂದಿಲ್ಲ. ಅದಕ್ಕೂ ಒಂದು ಸ್ಪಷ್ಟವಾದ ಕಾರಣ ಇದೆ. ಸೀತಾಮಾತೆ ತುಂಬಿದ ಬಸ್ರಿಯಾಗಿದ್ದಾಗ ಸೀಮಂತ ಮಾಡಿದ್ರು. ಸೀಮಂತ ಮಾಡಿ ಬಂದು ಶ್ರೀರಾಮಚಂದ್ರನ ಪಾದ ಮುಟ್ಟಿದ್ಲು. ಅದಕ್ಕೆ ಶ್ರೀರಾಮ ಹೇಳ್ದ, ತುಂಬ ಗರ್ಭ.